ಹೆಗಲಿಗೆ ಹೆಗಲು ಕೊಟ್ಟು ನನ್ನಂಥ ಲಕ್ಷಾಂತರ ವಿದ್ಯಾರ್ಥಿ ಯುವಜನರನ್ನು ಕನ್ನಡ ಚಳುವಳಿಗೆ ಕರೆತಂದಂಥದ್ದು ದಾ ಕೃ ದೇವರಾಜು, ದಾಸರಳ್ಳಿ ಕೃಷ್ಣಪ್ಪ.
ಕನ್ನಡ ವಿದ್ಯಾರ್ಥಿಗಳಿಗೋಸ್ಕರ ಒಂದು ಸಂಘಟನೆ ಕಟ್ಟಬೇಕು ಅಂತ ತೀರ್ಮಾನ ಮಾಡಿದಂತ ವ್ಯಕ್ತಿ ಅವರು ಅಂತ ಅನೇಕ ಹೋರಾಟಗಳನ್ನ ಮಾಡ್ತಾ, ಒಡಿ ಬಡಿ ಹೋರಾಟ ಏನಾದ್ರೂ ಪ್ರಾರಂಭ ಮಾಡಿದ್ರೆ ದಾ ಕೃ ದೇವರಾಜ್ ಒಡೆಯೋದು ಅಷ್ಟೇ, ಮಾತಿಲ್ಲ, ಮೊದಲು ಒದೆ ಆಮೇಲೆ ಮಾತು. ಇಂಥ ಹೋರಾಟವನ್ನ ಪ್ರಾರಂಭ ಮಾಡಿದ್ರೆ ನಾ ದಾ ಕೃ ದೇವರಾಜ್. ಆ ಎಲ್ಲ ಆ ಶಕ್ತಿಗೆ ಬೆನ್ನೆಲುಬಾಗಿ ನಿಂತಂತರು ನಮ್ಮ ನಾಯಕರು ನಾರಾಯಣಗೌಡರು.
ದಾ ಕೃ ದೇವರಾಜ್ ಅವರಂಥ ಒಂದು ಕನ್ನಡದ ಕಿಡಿ ವಿದ್ಯಾರ್ಥಿ ದೆಸೆಯಲ್ಲೇ ನಾನು ಮುಂದೆ ಏನಾಗಲಿದ್ದೇನೆ ಎನ್ನುವಂಥದ್ದನ್ನು ಬಹಳ ಅದ್ಭುತವಾಗಿ ಪ್ರಕಟ ಮಾಡಿ ಬೆಳೆಯುತ್ತಾ ಬೆಳೆಯುತ್ತಾ ಅದು ಎಲ್ಲಿಗೆ ಸೇರಬೇಕಾಗಿತ್ತೋ, ಹೋರಾಟದ ಕ್ಷೇತ್ರದಲ್ಲಿ ಜಾಜ್ವಲ್ಯಮಾನವಾಗಿ ಉರಿಯಬೇಕಾಗಿತ್ತೋ ಅಂತ ಕಡೆಗೆ ನಾರಾಯಣಗೌಡರ ಆಶ್ರಯಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ವೇದಿಕೆಗೆ ಬಂದ ಮೇಲೆ ಆ ಪ್ರತಿಭೆ, ಆ ಹೋರಾಟದ ಕಿಚ್ಚು ಮತ್ತಷ್ಟು ವಿಸ್ತಾರವಾಗಿ ಬೆಳಗೋದಕ್ಕೆ ಸಾಧ್ಯವಾದದ್ದನ್ನು ನಾವೆಲ್ಲರೂ ಕೂಡ ಕಂಡಿದ್ದೇವೆ.
ದೇವರಾಜ್ ಅಂದ್ರೆ ನಮ್ಗೆಲ್ರಿಗೂ ನಿಜವಾಗ್ಲೂ ಒಬ್ಬ ಬಹಳ ಪ್ರೀತಿಸುವಂತ ಸಹೃದಯಿ ಗೆಳೆಯ.
ಬಹಳ ಸರಳ. ಈಗ ನೋಡಿ, ನಾವೆಲ್ಲ ಒಂದ್ ಒಳ್ಳೆ ಬಟ್ಟೆ ಹಾಕ್ಬೇಕು, ಒಂದ್ ಒಳ್ಳೆ ಕಾರಲ್ಲಿ ಓಡಾಡ್ಬೇಕು, ಒಂದ್ ಒಳ್ಳೆ ಮನೆ ಕಟ್ಬೇಕು, ಹಂಗಿರ್ಬೇಕು ಹಿಂಗಿರ್ಬೇಕು, ನಮಗ್ ನಾವು ಚೆನ್ನಾಗ್ ಕಾಣ್ಬೇಕು, ಈ ರೀತಿ ಅನ್ಕೊಳ್ತೀವಿ. ಅಂದ್ರೆ ಅಷ್ಟು ಆಡಂಬರಕ್ಕೆ ಆದ್ಯತೆಯಿಂದ ಕೊಡದಿರ್ತಕ್ಕಂಥ ಬಹಳ ಸರಳ ವ್ಯಕ್ತಿತ್ವ ವ್ಯಕ್ತಿ. ಒಂದು ಪ್ಯಾಂಟು, ಒಂದು ಶರ್ಟು, ಒಂದೇ ಪೆನ್ ನಾನು ನೋಡ್ತಾ ಇದ್ದೆ. ಆ ಪೆನ್ನಿಗೆ ರೀಫಲ್ ಏನೋ ಚೇಂಜ್ ಮಾಡ್ತಿದ್ರು ಅನ್ಸುತ್ತೆ ನನಗೆ ಗೊತ್ತಿಲ್ಲ, ಬಟ್ ಬಹಳ ಸರಳ.
ಅಂದರೆ ಒಂದು ಪ್ರಖರವಾದ ಚಳವಳಿಯ, ವಿದ್ಯಾರ್ಥಿ ಚಳವಳಿಯ ಮೂಲಕ ಕರ್ನಾಟಕದಲ್ಲಿ ಒಂದು ಮಿಂಚನ್ನ, ಕರ್ನಾಟಕದಲ್ಲಿ ಪ್ರತಿಭಟನೆಯ ಕಿಡಿಯನ್ನ, ಕರ್ನಾಟಕದಲ್ಲಿ ಒಂದು ರೀತಿಯಲ್ಲಿ ಯುವ ಸಮುದಾಯದಲ್ಲಿ ಅರಿವನ್ನ, ಜಾಗೃತಿಯನ್ನ ಮೂಡಿಸೋದಕ್ಕೆ ಅವರು ಸಂಘಟಿತವಾಗಿ ಪ್ರಯತ್ನವನ್ನ ಪಟ್ಟರು. ನಾರಾಯಣಗೌಡರು ಅದಕ್ಕೆ ಆ, ಬಿಗಿಯಾಗಿ ನಿಂತು ಅವರು ಹಿಂದೆ ಅದನ್ನ ಗಟ್ಟಿಯಾಗಿ ಗಟ್ಟಿಯಾಗಿ ನಿಲ್ಬೇಕು. ಬಹಳ ಚಳವಳಿ ನಡೆಸೋದು ಬಹಳ ಕಷ್ಟ.
ಮಾತನಾಡುವಂಥ ನಾಯಕರುಗಳು ಭಾಳ ಜನ ಇರ್ತಾರೆ, ಆದರೆ ಕೆಲಸ ಮಾಡುವಂತಹ ನಾಯಕರು ಕಾರ್ಯಕರ್ತರು ಭಾಳ ಕಡಿಮೆ. ಆ ಥರ ಕೆಲಸ ಮಾಡುವಂತಹ ನಾಯಕ ಮತ್ತು ಕಾರ್ಯಕರ್ತರಲ್ಲಿ ಬಹಳ ಮುಂಚೂಣಿಲಿ ನಿಲ್ತಾ ಇದ್ದಂಥವ್ರು ದಾ ಕೃ ದೇವರಾಜ್ ಅವರು.
ಸೋನಿಯಾ ಗಾಂಧಿ ಆ ಸಂದರ್ಭದಲ್ಲಿ ಅವತ್ತು ಆ ರಸ್ತೆಯಲ್ಲಿ ಬರಬೇಕು, ಸಂಗ್ರಾಮ್ ಸಿಂಗ್ ಮಾಡಬಾರ್ದು ಅಂತ. ಆದರೆ ಅವತ್ತು ನನಗೆ ಬೆಂಬಲ ಕೊಟ್ಟು ಆ ಆತ ಆ ಭಾಗದ ಮುಖಂಡ ನಾಪತ್ತೆ ಆಗ್ಬಿಟ್ರು. ಇಲ್ಲ ಸರ್, ಅವರು ನಮಗೂ ಅದಕ್ಕೆ ಸಂಬಂಧ ಇಲ್ಲ, ಸಮೀಲ ಮಾಡ್ತಾರೆ ಅಂತ ಕೈ ಎತ್ಬಿಟ್ರು. ನಮ್ದು ರಕ್ಷಣಾ ಇಲಾಖೆ ಅಂತೇಳಿ ಸಂಗ್ರಾಮ್ ಸಿಂಗು ನಮ್ಮ ಕಮಾಂಡ್ ಹತ್ರ ಬಂದು ಮಾತಾಡ್ತಾರೆ, ಮಾಡಬಾರ್ದು ಅಂತ. ಅವತ್ತು ನನಗೆ ಫೋನಲ್ಲಿ ಧೈರ್ಯ ಕೊಟ್ಟು ಮಾಡೋಣ ಅಂತೇಳಿ ಮೊದಲು ಧುಮುಕಿದ್ದು ಡಾಕ್ಟರ್ ದೇವರಾಜ್ ಅವರು. ಮನೆ ಮರೆಯಕ್ಕೆ ಸಾಧ್ಯ ಇಲ್ಲ.
ನಮ್ಮ ನಮ್ಮ ಊರಿನ ಮುಂಭಾಗದಲ್ಲಿ ಮಾರಮ್ಮನ ದೇವಸ್ಥಾನದ ಮುಂದೆ ಒಂದು ಬಾರಿ ಬಂದರು. ನೀನು ಏನು ಮಾಡ್ತಾ ಇದೀಯಾ ಅಂತ ಕೇಳಿದ್ರು ನನ್ನ. ಈ ರೀತಿ ಎಸ್ ಎಲ್ ಸಿ ಎಕ್ಸಾಮ್ ಬರೆದಿದ್ದೀನಿ, ರಿಸಲ್ಟಿಗೆ ಕಾಯ್ತಾ ಇದ್ದೀನಿ. ಸೊ ಏನು ಆಗ್ಬೇಕು ಅಂದ್ಕೊಂಡಿದ್ಯಾ? ನಾನೊಬ್ಬ ಪೊಲೀಸ್ ಆಫೀಸರ್ ಆಗಬೇಕು, ನಾನು ಮಿಲ್ಟ್ರಿಯಲ್ಲಿ ಆಗಬೇಕು, ದೇಶಾಭಿಮಾನ, ಈ ರೀತಿ ಎಲ್ಲ ಕೊಚ್ಕೊತಾ ಇದ್ದೆ. ಡಾಕ್ಟರ್ ದೇವರಾಜ್ ಹೇಳಿದ್ರು, ಅಯ್ಯೋ ದಡ್ಡ, ದೇಶ ಕಾಯಕ್ಕೆ ಮಿಲ್ಟ್ರಿ ಇದೆ, ನಾನು R S S E S S ಆ ದಳ ಈ ದಳ ಅಂತ ದೇಶ ಗೀಶ ಕಾಯಕ್ಕೆ ಬೇಜಾನ್ ಜನ ಇದ್ದಾರೆ. ಕನ್ನಡ ಕಾಯೋರು ಯಾರು? ಕನ್ನಡ ಕಾಯೋರು ಬೇಕು, ಹಾಗಾಗಿ ಕನ್ನಡ ಸಂಘಟನೆಗೆ ಬಾ ನೀನು ಅಂಥೇಳಿ.
ದಾ ಕೃ ದೇವರಾಜ್ ಕನ್ನಡ ಚಳುವಳಿಗೆ ಅವನೊಂದು ರೀತಿಯ ಭಗವತ್ ಸಿಂಗ್ ಇದ್ದಾಗೆ. ಬಹುಶಃ ಯಾರತ್ರ ಎಷ್ಟು ವಿಚಾರ ಹಂಚ್ಕೋತಿದ್ನೋ ಗೊತ್ತಿಲ್ಲ, ಆದರೆ ನನ್ನ ಹತ್ರ ಯಾವಾಗ ಮಾತಾಡ್ಲಿಕ್ಕೆ ಕೂತ್ರೂ ಸಹ ಅವನ ಕನ್ನಡದ ಕ್ರಾಂತಿಕಾರಿ ಮಾತುಗಳಿರ್ತಿತ್ತಲ್ಲ, ಇಂಥವ್ರೊಂದು ನೂರು ಜನ ಕನ್ನಡಕ್ಕೆ ಇರಬಾರ್ದಾಗಿತ್ತ ಅಂತ ಹೇಳಿ ಆಗಾಗ ನನಗೆ ಅನಿಸ್ತಾ ಇತ್ತು. ದೇವರಾಜ್ ಅಂತ ಒಬ್ಬ ಅಂಥವ್ರು ಒಂದು ನೂರು ಜನ ಸಿಕ್ಬಿಟ್ರೆ ಇವತ್ತಿಗೂ ನನಗನ್ಸುತ್ತೆ ಏನು ಬೇಕಾದರೂ ಮಾಡಬಹುದು, ಏನು ಬೇಕಾದರೂ ಮಾಡಬಹುದು. ಎಷ್ಟು ಕಿಚ್ಚಿತ್ತು ಅಂದ್ರೆ ನಿಂತ್ರೆ ಕುಂತ್ರೆ ಅವನಿಗೆ ಕನ್ನಡ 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 ಅದು ಬಿಟ್ಟರೆ ಮತ್ತೇನು ಗೊತ್ತಿರಲಿಲ್ಲ. ಕರವೇಯ ಇತಿಹಾಸದ ಪುಟಗಳಲ್ಲಿ ಸುವರ್ಣಾಕ್ಷರದಲ್ಲಿ ಬರೆಯುವಂಥ ಗೆಳೆಯ. ಇವತ್ತೆಲ್ಲರೂ ನೀವೆಲ್ಲ ಮಾತಾಡುವಾಗ ಆ ಹೆತ್ತ ತಾಯಿಗೆ ಎಷ್ಟು ಪ್ರಿಯ, ಎಷ್ಟು ಅವ್ರೇನಾದರೂ ಇಲ್ಲಿ ಕೂತಿದ್ರೆ ಅವರು ಎಷ್ಟು ಅದನ್ನು ಆನಂದಿಸ್ತಿದ್ರೋ ಗೊತ್ತಿಲ್ಲ. ಆದರೆ ಅವನ ಬಗ್ಗೆ ಪ್ರತಿ ಕ್ಷಣ ಮಾತಾಡುವಾಗ ನನಗಷ್ಟು ಆನಂದವಾಗುತ್ತೆ, ಸಂಭ್ರಮಿಸ್ತೀನಿ ಆ ಆ ಸಂದರ್ಭವನ್ನು.
ದೇವರಾಜನಂತ ಒಬ್ಬೊಬ್ಬ ಮಗ ಒಬ್ಬೊಬ್ಬ ಕನ್ನಡಿಗರ ಮನೆಯಲ್ಲಿ ಹುಟ್ಲಿ ಅಂತ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋಣ. ದೇವರಾಜನ ಸ್ಮರಣೆ ಮಾಡೋದ್ರ ಜೊತೆಯಲ್ಲಿ ಆತನಿಗೆ ಒಂದು ಚಿರಶಾಂತಿಯನ್ನ ಕೋರಿ ಆ ರೀತಿಯ ದಾ ಕೃ ದೇವರಾಜನ ಒಂದು ಪ್ರೇರಣೆ ಬಹಳಷ್ಟು ಜನಕ್ಕೆ ಸಿಗಲಿ. ಒಂದು ಸಣ್ಣ ಕೈಪಿಡಿಯನ್ನಾದರೂ ತಂದು ಒಂದು ದಾ ಕೃ ದೇವರಾಜ ಒಂದು ಸಣ್ಣ ಪುಸ್ತಕವನ್ನ ತಂದು ಎಲ್ಲ ಕ ಕನ್ನಡದ ಕಾರ್ಯಕರ್ತರಿಗೆ ತಲುಪಿ ಒಬ್ಬ ದಾ ಕೃ ದೇವರಾಜ ಅಂತ ಒಬ್ಬ ಯುವಕ ಕನ್ನಡ ಹೋರಾಟದಲ್ಲಿ ಆತನ ಏನು ಪಾತ್ರ ಇತ್ತು, ಆತ ಹೇಗೆ ತನ್ನ ಜೀವನವನ್ನು ಸವೆಸ್ತಾ ಅನ್ನೋದನ್ನು ಈ ಇಡೀ ಕನ್ನಡ ನುಡಿಗೆ ನಾಡಿಗೆ ತಲುಪಿಸುವಂಥ ಒಂದು ಸಣ್ಣ ಕೆಲಸವನ್ನಾದರೂ ಮಾಡೋಣ ಅಂತೇಳಿ ಈ ಒಂದು ಕಾರ್ಯಕ್ರಮದಿಂದ.